ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅಂತ. ಅಂದ್ರೆ ಯಾರೇ ಒಬ್ಬ ಮನುಷ್ಯನ್ಗೆ ತುಂಬಾ ಕೊಟ್ಬಿಟ್ರೆ ಯಾವ್ದನ್ನ ಆರಿಸ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲ.
ನಿಜ.
ಈಗ ನಾನು ಬರೀ ಸಂಗೀತ ಕ್ಷೇತ್ರಕ್ಕೆ ಮಾತ್ರ ತಗೊಂಡು ಇದನ್ನ ಅನ್ವಯಿಸ್ಕೊಂಡು ಮಾತಾಡೋದಾಯ್ತು ಅಂದ್ರೆ, ನಾನು ಸ್ವಲ್ಪ ಖಾರವಾಗಿ ಹೇಳ್ತೀನಿ, ಆದ್ರೂ ಇದು ಸತ್ಯ.
ಮುಂಚೆ ಇದ್ದ ಮಾಧ್ಯಮ ರೀತಿಗೂ ಇವತ್ತಿನ ಕಾಲಕ್ಕೆ ಇರುವಂತ ಮಾಧ್ಯಮಕ್ಕೂ ನೀವು ಕಂಡಂತ ವ್ಯತ್ಯಾಸಗಳು?
ಓ, ತುಂಬಾ ವ್ಯತ್ಯಾಸಗಳಿದಾವೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅಂತ. ಅಂದ್ರೆ ಯಾರೇ ಒಬ್ಬ ಮನುಷ್ಯನ್ಗೆ ತುಂಬಾ ಕೊಟ್ಬಿಟ್ರೆ ಯಾವ್ದನ್ನ ಆರಿಸ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲ.
ನಿಜ.
ನಮ್ಗೆ ಒಂದು ಅಥವಾ ಎರಡಿದೆ ಅಂತಂದ್ರೆ ಆಯ್ಕೆ ಸುಲಭ. ಈ ಹೆಚ್ಚು ಅಂತ ಬಂದಾಗ ಎರಡು ವಿಷಯ ಆಗುತ್ತೆ. ಒಂದ, ಎಲ್ಲವನ್ನೂ ನೋಡ್ತೀವಿ, ಅಥವಾ ಯಾವುದೂ ನೋಡಲ್ಲ, ಹೀಗಾಗತ್ತೆ. ಈಗ ನಾನು ಬರೀ ಸಂಗೀತ ಕ್ಷೇತ್ರಕ್ಕೆ ಮಾತ್ರ ತಗೊಂಡು ಇದನ್ನ ಅನ್ವಯಿಸ್ಕೊಂಡು ಮಾತಾಡೋದಾಯ್ತು ಅಂದ್ರೆ, ನಾನು ಸ್ವಲ್ಪ ಖಾರವಾಗಿ ಹೇಳ್ತೀನಿ, ಆದ್ರೂ ಇದು ಸತ್ಯ. ಈಗ ನಾನು ಸಿಂಗರೇ, ನೀವು ಸಿಂಗರೇ, ಎಲ್ರೂ ಸಿಂಗರೇ ಆಗೋಗ್ಬಿಟ್ಟಿದೀವಿ. ಅಂದ್ರೆ ಅದಕ್ಕೊಂದು ಮೌಲ್ಯನೇ ಇಲ್ಲ. ಗಾಯನ ಅಥವಾ ಗಾಯನ ಕ್ಷೇತ್ರ ಅಂತಾದ್ರೆ ಅದಕ್ಕೆ ಎಷ್ಟು ಒಂದು ಅಭ್ಯಾಸ, ತಯಾರಿ, ಪರಿಶ್ರಮ, ಸಾಧನೆ, ತಾಳ್ಮೆ ಎಲ್ಲ ಬೇಕು. ಆದ್ರೆ ಈಗ ಏನು ಅಂದ್ರೆ, ನಾನು ಯೂಟ್ಯೂಬ್ ನೋಡ್ಕೊಂಡು ಕಲ್ತ್ಕೊಂಡೆ ಒಂದ್ ಹಾಡು, ಇವತ್ ಕಲ್ತ್ಕೋತೀನಿ, ನಾಳೆ ನಾನೇ ವಿಡಿಯೋ ಮಾಡ್ತೀನಿ, ಅದಕ್ಕೆ ಹಾಕ್ತೀನಿ, ಅದಕ್ಕೆ ಎಷ್ಟೋ ವ್ಯೂಸ್ ಬಂತು, ನಾನ್ ಸಿಂಗರ್. ಸೊ ಈ ರೀತಿಯ ಒಂದು ಕಾಲಘಟ್ಟ ಇದು. ಇದು ಸರಿನಾ ತಪ್ಪಾ ಅಂತ ಕೇಳಿದ್ರೆ ಕಾಲಾಯ ತಸ್ಮೈ ನಮಃ ಅಂತ ಹೇಳ್ಬೇಕು ಅಷ್ಟೇ. ಈಗ ನಮ್ ಕಾಲ ಅಂತ ತಗೊಂಡಾಗ ನಾನು ಹೊಗಳ್ಕೊತಾ ಇದ್ದೀನಿ ಅಂತಲ್ಲ, ಅಲ್ಲಿ ಏನಾಗ್ತಿತ್ತು ಅಂದ್ರೆ ಜೊಳ್ಳು ಅನ್ನೋದೆಲ್ಲ ಉದುರ್ ಹೋಗ್ತಿದ್ವು. ಯಾಕಂದ್ರೆ ನಮ್ಗೆ ಆಡಿಷನ್ಸ್ ಇರ್ತಿದ್ವು, ಆಕಾಶವಾಣಿ ಇರ್ಬೋದು, ದೂರದರ್ಶನಕ್ಕೆ ಆಡಿಷನ್ಸ್ಗೆ ನಾವು ಹೋಗ್ತಾ ಇದ್ವಿ. ಅದಕ್ಕೆ ಅದರದ್ದೇ ಆದಂತಹ ಮೌಲ್ಯ ಇರ್ತಿತ್ತು, ಇತ್ತು, ಇನ್ನೂ ಇದೆ. ಯಾಕಂದ್ರೆ ಈಗ್ಲೂ ಸಹ ಆಡಿಷನ್ಸ್ ಮಾಡ್ತಾರೆ ಆಕಾಶವಾಣಿಲೆಲ್ಲ. ಈಗ ನಂದು ಎ ಗ್ರೇಡ್ ಆಗಿದೆ, ಈಗ್ಲೂ ಸಹ ಬೇಕಾದಷ್ಟು ಕಲಾವಿದ್ರು ಅಲ್ಲಿ ಆಡಿಷನ್ಸ್ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ಅಲ್ಲಿ ಆಡಿಷನ್ ಆಗಿದೆ ಅಂತಾದ್ರೆ ಯಾವುದೇ ಒಂದು ಸಂಗೀತ ಸಭಾ ಇರ್ಬೋದು, ಕಾರ್ಯಕ್ರಮ ಆಯೋಜಕರಿಗೆ ಸುಲಭ ಆಗುತ್ತೆ. ಓ, ಇವರು ಇಂಥ ಗ್ರೇಡ್ನಲ್ಲಿ ಇರುವಂಥವ್ರು, ಇವ್ರನ್ನ ಇಂಥ ಕಡೆ ಹಾಡಿಸ್ಬೋದು, ಈ ಸ್ಲಾಟ್ನಲ್ಲಿ ಹಾಡಿಸ್ಬೋದು ಅನ್ನುವಂಥ ಒಂದು ಈಸಿ ವೇ ಸಿಗತ್ತೆ ಅವ್ರಿಗೆ. ಹಾಗಾಗಿ ಇವತ್ತಿಗೂ ಆಡಿಷನ್ಗೆ ಅಷ್ಟು ಒಂದು ಮೌಲ್ಯ ಇದೆ. ಇನ್ನು ದೂರದರ್ಶನ ಇದ್ದಂಥ ಒಂದೇ ಒಂದು ಚಾನಲ್ ಇದ್ದಾಗ ಏನಾಗ್ತಿತ್ತು, ಅಂಥ ಒಂದು ಆ ಲೆವೆಲಲ್ಲಿರೋ ಕಲಾವಿದರು ಮಾತ್ರ ನಾವು ಪರ್ಫಾರ್ಮ್ ಮಾಡಕ್ ಸಾಧ್ಯ ಆಗ್ತಿತ್ತು. ನಾನು ಆಕ್ಚುಲಿ ಇತ್ತೀಚೆಗೆ ಮಾಡ್ತಾ ಇರೋದು ಈಗ ಒಂದು 10-15 ವರ್ಷದಿಂದ. ಆಗೆಲ್ಲ ನಾವು ನೋಡಿರ್ಬೋದು, ನಮ್ಮ ನಾಡಿನ ಎಲ್ಲ ಪ್ರಖ್ಯಾತ ಕಲಾವಿದ್ರು ಸಹ ಬೆಳಕಿಗೆ ಬಂದಂಥದ್ದು ಬಹುಶಃ ದೂರದರ್ಶನ ಬಂದ ಮೇಲೆ. ಮಾಧ್ಯಮ ನಿಜವಾಗ್ಲೂ ಸರಿಯಾದ ರೀತಿನಲ್ಲಿ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ನಮ್ಗೆ ಎಷ್ಟೋ ಜನ ಹೇಳ್ತಾರೆ, ಓ ನಾನ್ ನಿಮ್ಮನ್ನ ನೋಡೇ ಇರ್ಲಿಲ್ಲ, ನಿಮ್ ಹಾಡ್ ಕೇಳಿದ್ದೆ ಅಂತ. ಅಂದ್ರೆ ಸ್ವಲ್ಪ ಹಿರಿಯ ತಲೆಮಾರಿನವರು. ಅಂದ್ರೆ ಆ ನೋಡುವಿಕೆ ಅನ್ನುವಂಥದ್ದು ಇಷ್ಟು ದಿನ ಇರ್ಲಿಲ್ಲ. ಈಗ ಈ ಒಂದು ಫೇಸ್ಬುಕ್, ಟ್ವಿಟರು ಮತ್ತೊಂದು ಮಗದೊಂದು ಬಂದು ನೋಡ್ತಾ ಇದ್ದಾರೆ. ಆದ್ರೆ ಅದ್ರಲ್ಲಿ ಅದನ್ನ ಕಂಟ್ರೋಲ್ ಮಾಡುವಂಥದ್ದು ಆಗ್ತಾ ಇಲ್ಲ. ಅದನ್ನ ಮಾಡುವಂಥ ಒಂದು ಕೆಲ್ಸ ಆಗ್ಬೇಕಾಗಿದೆ. ಯಾಕಂದ್ರೆ ಈಗ ನಾನು ಒಂದ್ ಚಾನೆಲ್ ಮಾಡ್ಬೋದು, ನೀವು ಮಾಡ್ಬೋದು, ಹತ್ತಾರು ಜನ ಚಾನೆಲ್ ಮಾಡ್ಬೋದು. ಅದು ಸಂಗೀತಕ್ಕಿರ್ಬೋದು, ಯಾವುದೇ ಕಲಾ ಪ್ರಕಾರಕ್ಕಿರ್ಬೋದು. ತುಂಬಾ ಮಾಹಿತಿನೂ ಜಾಸ್ತಿ ಆಗ್ತಾ ಇದೆ, ಬೇಕಿಲ್ಲ ಅಷ್ಟೊಂದು ಮಾಹಿತಿ. ಹಾಗಾಗಿ ಅದನ್ನೆಲ್ಲ ಒಂದು ಕಂಟ್ರೋಲ್ ಮಾಡ್ಬೋದು ಅಂತ ಆಯ್ತು ಅಂದ್ರೆ ನಿಜವಾಗ್ಲೂ ಮಾಧ್ಯಮವನ್ನ ಒಂದು ಒಳ್ಳೆ ರೀತಿ ಬಳಸ್ಕೊಳ್ಳೋ ಸಾಧ್ಯತೆ ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಹೇಳಲಾರೆ. ಅನೇಕ ಪ್ರತಿಭೆಗಳು ಬೆಳಕಿಗೆ ಬಂದಿದಾವೆ ಈಗಾಗ್ಲೇ ಮಾಧ್ಯಮದ ಮೂಲಕ. ಒಳ್ಳೊಳ್ಳೆ ಗಾಯಕ ಗಾಯಕಿಯರಿರ್ಬೋದು ಅಥವಾ ಬೇರೆ ಕಲಾ ಪ್ರಕಾರಗಳ ಕಲಾವಿದ್ರು ಇರ್ಬೋದು. ಹಾಗಾಗಿ ಮಾಧ್ಯಮವನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡೋದನ್ನ ನಾವು ನಮ್ಮ ಮುಂದಿನ ಪೀಳಿಗೆಯವ್ರಿಗೆ ಹೇಳ್ಕೊಡ್ಬೇಕಾಗಿರೋ ಒಂದು ಜವಾಬ್ದಾರಿ ಇದೆ.